ಏನಂತಾವು ಈ ಬಾಡ್ಯಾನ ಮಣಿತಾನ, ಈ ಬಾವಾನ ಮಣಿತಾನ.
ಹಾ, ಎಂತಾದವ ಈ ಜೋಗಿಯನ ಮಾಡ್ತಾನ, ಎಂತಾದವ ಈ ಬಾಡ್ಯಾನ ಮಾಡ್ತಾನ.
ಹಾ ಹಾ, ಬಾಯ್ಪಟ್ಟಾಗೈತೆ.
ಬಾಯ್ಪಾಟ್ ಆಗತ್ತ ನಿಮ್ಗ? ಏನ ಕವಿ ಮಾಡ್ಯಾನಲ್ಲ ಅದನ್ನಟ್ಟು ಉಪಯೋಗ ಮಾಡ್ಕೋರಿ.
ಹಾ ಹಾ, ಏ ನಿಮ್ದು
ಹೌದು
ಈಗ ನೀ ಅಂದೆ ಅಂತ ನನಗೂ ಅನ್ನಕ್ ಬರುದಿಲ್ಲನ?
ಬರ್ತತ್ಲ.
ಬಾಡ್ಯ ಅಂತಿ, ಜೋಗಿ ಅಂತಿ, ರಗಡ ಅನ್ನಕ್ ಬರತ್.
ಹಾ ಹಾ,
ನೀವು ಒಂದ್ ಹೆಂಗ ಸದ್ಯ ಅನ್ನ ಒಬ್ರು ಹಾಕೋ ಮೊದಲು.
ನಿನ್ಗೊಂದು ಹೋರಿ ಹುಟ್ಟೈತ್ಲ, ನಿನ್ಗೊಂದು ಹೋರಿ ಹುಟ್ಟೈತ್ಲ.
ಹಾ ಹಾ ಹಾ, ಹೌದು.
ಹೌದಾ? ಸುಳ್ಳ ಕರೇನು?
ಆ ಹೋರಿ ಸುದ್ದಿ ತಂದಿಟ್ಟಾರ ಇಲ್ಲಿಗ
ಹಾ ಹಾ, ಅದೊಂದು ಬಾಯ್ಪೆಟ್ ಮಾಡ, ಬಾಳ ಬಾಯ್ಪೆಟ್ ಅದು ಹೋರಿದ.
ನೋಡು.
ಹೋರಿ ಮೇಲೆ ಬಾಳ ಜೀವಾಕಿ.
ಈ ಹುಡುಗಿ ಬರೀ ಹೋರಿ ಮ್ಯಾಲ ಬಾಳ ಕಣ್ಣಿಟ್ಟಾಳ.
ಹಾ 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 ಹಾ
ಹಾ, vidyashree ಅದಾಳ.
ಹಾ,
vidyashree ಗಂಡ್ರ ಮೇಲೆ ನ್ಯಾಯ ಮಾಡಿ ಒಂದ್ ದಿವ್ಸ.
ಯಾಕ ಅದ್ರ ಸಂಬಂಧ?
ಎದ್ರ ಸಂಬಂಧ ನ್ಯಾಯ ಮಾಡ ಅಂತೀರ?
ಹೌದ್ ಬೇಕಲ್ಲ.
ನೋಡು, ಈ ದೌಲ್ ಮಲಕಿನ ಉರ್ಸ ಬಂತ
ಹಾ ಹಾ,
ಹೌದು
ಬಂತ್ಲ.
ಬಂತ ಇಡೀ ಊರಿನ ಫ್ಯಾನ್ಸಿ ಜಂಪರ್ ಹೊಲ್ಸ್ಯಾರ.
ಹಾ ಹಾ,
ಹೌದು.
ನೀ ಯಾಕೆ ನನಗೆ ಹೊಲಸುವಲ್ಲ ಅಂತ ವಾದ ಮಾಡ್ಲಿಕ್ಕೆ ಗಂಡಗ?
ಮನ್ಯಾಗ.
ಹಾ, ಗಂಡ ಹೇಳ್ತಾನ ಬ್ಯಾಡ, ಹಾಸಿದಟ್ ನಾವು ಕಾಲ ಚಾಸೋನು, ನಮ್ಗೆ ಅದು ಬೇಕಂದ.
ಹಾ, ಹೌದು, ಬಡವರಾಗಿ ಬಾಳೆ ಮಾಡೋನು. ಹೌದು.
ಇದು ಹಠಮಾರಿ ಹೆಂಗಸ ಕೇಳಿಲ್ರಿ. ಇದು ನನಗೆ ಜಂಪರ್ ಬೇಕಾ ಫ್ಯಾನ್ಸಿದ ಅಂತಂದ್ಲ.
ಏನ್ ಮಾಡ್ತೀವಿ? ಹಠ ತೊಟ್ಲು.
ಆತ ಬಾ ಮಲ್ ದೌಲ್ ಮಲಿಕನ ಉರ್ಸ 4 ದಿವಸ ಇತ್ತು.
ಹಾ,
ಈಕಿ ಉಪ್ಪದ್ರಾಗ ಪಾಪ ಹೊರಸ್ಕೊಂಬಂದ ಗಂಡ ಅವ.
ಹೌದು, ಮನ್ಯಾಗ.
ಹಾ ಹಾ, ಆತ ಹೊರಸ್ಕೊಂಬಂದ ಮನ್ಯಾಗ ಇಟ್ಟ.
ಹಾ ಹಾ,
ಹೊತ್ತಿರದ ಮಲಿಕದ ದೌಲ್ ಮಲಿಕನ ಉರ್ಸತ್ತ.
ಹೌದಲ್ಲ.
ಯಾವಾಗ ಜಂಪರ್ ತೊಟ್ಟು ಯಾವಾಗ ದೌಲ್ ಮಲಿಕನ ಉರ್ಸಿಗೆ ಹೋಗಿ ನಾವು ದೇವ್ರು ಹಿಡಿದು ನಾವು.
ಹಾ ಹಾ, ಆ ಭಾವನ ಇದ್ರಿಕಿಲ್ಲ ಕೇಳ್ತೇನೆ.
ಹಾ,
ಯಾವಾಗ ಗೆಳತಿಯಾರಿಗೆ ತೋರಿಸಿ ನೀವು ಊರಾಗ.
ತಮ್ಮ ಗೆಳತ್ಯಾರ ಸುದ್ದಿ ಕಟ್ಟೈತಿ.
ಹಾ ಹಾ,
ಹಾ, ಹಚ್ಕೊಂಡ್ ಬಂದ್ಕೂಲ ಅದಲ್ಲ.
ಹಾ, ಹೌದಲ್ಲ.
ಹಾ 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 ಹಾ,
ಹೌದು.
ಬಡ ಬಡ ನಸುಕಲೆ ಎದ್ಲು ಬರೀ ಜಂಪರ್ ತಟ್ಕೊಂಡು ಹೋಗೋ ದೇವ್ರಿಗೆ ಹಬ್ಬರಿಕಿದು.
ಹೌದು, ಅದೊಂದು ನೆನಪಾಗಿತ್ಲ.
ಹಾ,
ಜಾಕ ಮಾಡಿಲ್ರಿ, ಜಾಕ ಮಾಡಿಳು.
ಹೌದು. ಹಾ
ಬಡ ಬಡ ಜಂಪರ್ ಹಾಕೊಂಡ್ಲ.
ಹಾ,
ಎರಡು ಉದಿನ ಗಡ್ಡೆ ಹಚ್ಕೊಂಡ್ ಕಾರ್ಯ ಮಾಡ್ಲಿ ದೌಲ್ ಮಲಿಕಿಗೆ ಬಂದ್ಲಿ ಬಿಟ್ಲು ತೀರ್ತಿ.
ಹಂಗ.
ಸೀರೆ ಇಲ್ಲ, ಸೀರ್ನಿಲ್ಲ, ಪರ್ಕಾರನೂ ಇಲ್ಲ.
ಹೌದು. ಏನಾಯ್ತು?
ಬಸ್ ಸ್ಟ್ಯಾಂಡ್ದಾಗ ಮಂದಿ ಕುಂತಾರ ಅವಾಗ ಅವಳ.
ಹಾ ಹಾ,
ಏ vidyashree, ಜಗತ್ಕ ಹೆಸರಾಗತ್ತಿಂದ ಹಾಡಿ.
ಹೌದು.
ಆ
ಹಾ ಹಾ,
ಏನ್ ಆನಂದ ಇದು?
ಏನಿಂದ ಆಕಾರ ಅಂತ ಕೇಳಿ ಹೆಣ್ಮಕ್ಳು.
ಹೌದು. ಹಾ, ಏನಂತ?
ಈಗ ಕೇಳ್ತಾಳ ನೋಡ್ರವ, ನನ್ನ ಗಂಡ ಈ ಜಂಪರ್ ಹೊಲಿಸ್ಕೊಟ್ಟಾನ,
ಹೌದು,
ಅದ್ರ ಸಂಬಂಧ ಬಹಳ ಜಗಳ ಆಗೈತಿ.
ಅದ್ರ ಸ್ವಲ್ಪ ಬಾಜಿ ಒಳಗೈತಿ, ನೀವು ಹಚ್ಚಿಟ್ಟು ಮಾಡಬ್ಯಾಡ್ರಿ, ನಿಮ್ಮ ಗಂಡುಗಳು ಹೇಳಿ ಹೊಲಿಸ್ಕೊಂಡ್ ಬರ್ತಾನ
ಹೌದ್ ಹೌದ. ಹಾ ಹಾ ಹಾ,
ಹಿಂಗ ಹೊಲಿಸಿಕೊಡ್ರಿ ಅಂತ ಹೇಳಿ ಕಂದ.
ಹೊಲಿಸ್ಕೊರ್ಲ ಯಾಕೆ?
ಹೋಗ ಮಂಗೆ ಅಂತ ಕಳಿಸ್ಕೊಟ್ರ ಅವರು.
ಹೌದು,
ಹೌದು.
ಈ ಸಾಜಾಪುರ್ ಹಿರಿಯರು ಏನ್ ಮಾಡಿದ್ರ, ಈ ರೋಡ್ನಾಗ ಕುಂತಿದ್ರ ಪಟ್ಟಿ ಬರ್ಕೊಂತ.
ಏನ್ ಮಾಡಿದ್ರು? ಹಾ ಹಾ,
ಈಗ ಮಸಿನ ಇದ್ದಾಸ್ರಿ ಅಲ್ಲ ಅಂತಂದ್ರ ಒಬ್ರಿಗೊಬ್ರು ಮಾತಾಡಕತ್ರ.
ಹೌದು.
ಏ ಹೌದ್ರಿ ಹೌದ್ರಿ ಅಂತಂದ್ರ, ಏನ್ ಐತ್ಯಾಸ್ರಿ ಅದ,
ಹಾ, ನನ್ನ ಗಂಡ ಹೊಲಿಸ್ಯಾಳ್ರಿ ಜಂಪರ್.
ಏನ್ ನಿನ್ನ ಮಾನ ಮರ್ಯಾದೆ ಐತಿಲ್ಲ ಅಂತ ಕೇಳಿದ್ರ.
ಹೌದು
ಮತ್ತೊಂದ್ ತೆಳಗು ನೋಡ್ಲಿ ಮ್ಯಾಲೆ ನೋಡ್ಲಿಲ್ಲ ಆಕಿ.
ಹೌದು
ಯಾಕ್ರಿ ನನ್ನ ಜಂಪರ್ ಮೇಲೆ ಇಷ್ಟ ಕನ್ನ, ನಿಮ್ ಹೆಂಡ್ರಿಗೆ ನೀವು ಹೊಲಸ್ಕೋರಿ, ನನ್ನ ಜಂಪರ್ ನಿಮ್ದೇ ಕನ್ನ ಅನ್ಲ.
ಹೌದು
ನನ್ ಗಂಡ ತಂದು ಕೊಟ್ಟ, ಬ್ಯಾರೆಯವ್ರು ಕೊಟ್ಟು ನನ್ನ ಗಂಡನ ಕಡೆ ಹೊಲಿಸ್ಕೊಂಡನ್ನ.
ನನ್ನ ಗಂಡ ಹೊಲಿಸ್ಕೊಟ್ಟಾನಂತ.
ನೀವು ಹೊಲ್ಸಲ್ಲ ನಿಮ್ಮ ಹೆಂಡ್ರಿಗೆ.
ದೇವರಿಗೆ ಬಂದ ಹೋದ ಮನೆಗೆ, ದೇವರಿಗೆ ಬಂದ ಮನೆಗೆ ಹೋದ್ಲು.
ಹೌದ್ ಹೌದ. ಹಾ ಹಾ,
ಆ ನಿನ್ನ ಊಟ ಮಾಡಿದ ಬಾಂಡೆದು ಬುಟ್ಟ್ಯಾಗ,
ಹೌದು
ಬುಟ್ಟ್ಯಾಗ ಹಂಗ ಇದ್ದು
ಆ ಬುಟ್ಟಿನ ಎಬ್ಸ್ಕೊಂಬಂದ ಸೀರಿ ಬಾಡ ಕುದ್ರ ಚಟಾಲ ಹೆಂಗಸುರ್ದ.
ಹೌದು.
ಹೆಣ್ಮಕ್ಳು ನಿಂಗಿ ಕುಂಡ್ರದ್ಲ.
ನೀರಿಗೆ ಬಂದು ಕುಂದ್ರಾಕ ಅದು ಸೀರೆ ಇಲ್ಲ.
ಹೌದು, ನೀರಿಗಿದ್ರೆ ಸೀರ್ಕೊಂಡ್ರದಂತೆ ನೀರು.
ಅವ್ವ ನಾ ಎಲ್ಲ
ಬಂದ ಗಂಡ ಅತ್ತಾಯಿಂದ ಹೊರಗಡೆ ಹೋಗಿದ್ದಾವ.
ಹೌದು,
ಹಾ ಹಾ
ಯಾವಾಗ ನೀ ಇಡೀ ಊರಿಗೆ ತೋರಿಸಿ ಅಂದ ಮ್ಯಾಲ ನಿಂದ ಸೋರ್ಸಿಟ್ಟಿವತ್ತ
ನಿನ್ಗ ನನಗ ಸಂಬಂಧ ಇಲ್ಲ.
ಮಣಿಗೆ ನಾಟಕ ವಾಳಿ ವಾಪಸ್ ತವ್ರ ಮಣಿಗೆ.
ಇನ್ನ
ಬಿಡುಗಡೆನ.
ಹೌದು
ಬಿಡುಗಡೆ ತವ್ರ ಮನೆಗೆ ಅಲ್ಲಿ ಬಿಡುಗಡೆ ನಾವು ಹಾಳಿ ಬರುವಂಗಿಲ್ಲಕ್ಕಿ.
ನಾನು ಇಡೀ ಊರಿಗೆ ತೋರಿಸಿ ನಿನ್ ಹಿಂಬಾಲಿ ಜೀವನ ಮಾಡೀನಿ.
ಹಾ ಹಾ
ಹೌದು
ಹೌದಾ?
ಹಾ ಹಾ ಬಂದಿಲ್ಲ
ನನಗ ಕಳಂಕ ಬಂದಿಲ್ಲ. ನಿನಗ ಇಡೀ ಊರಿಗೆ ನೀ ತೋರಿಸಿ ಬಂದಿಲ್ಲ, ನಿಂದ ಸೋರ್ಸಿಡ್ ಆಗೈತಿ.
ನಿನಗೆ ಸೋರ್ಸಿ. ಹೌದೌದು, ಇದು ಬೇಕೋ ಅದು ಬೇಕೋ,
ಇದಕ್ಕೇನ್ ಹೇಳಾಕಿದಿ ಮುಂದ? ಬಂದ್ ಹೇಳಿ ನಿನ್ನ ಪವರ್ ಇದ್ರ.
ಹೌದಲ್ಲ? ನನಗೆ ಸದ್ಯ ಕರಿಬಿಲ್ಲ.
ಹಾ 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 ಹಾ
ಬಾಗಲಕೋಟೆಯಾಗ ಹೋಗ, ಲಡ್ಡು ಮುತ್ಯಾಗ ಯಾರ್ಯಾರು ಸೇರ್ಜಿ ಅವ್ರು ನೋಡ್ಲಿ ಒಳಗ್ ಕರ್ಕೊಂಡು ಹೋಗಿ ಕಿಮ್ಮತ್ತಿನ ಕಿಮ್ಮತ್ತಿನಂಗಿ ಕಿಮ್ಮತ್ತಿನ ಪೆಟ್ಕ ಸುತ್ತಿ ಅವನ ಪಾದ ಮುಟ್ಟಿ ಹೊರಗೆ ಕಳ್ಸಿ ಕೊಡ್ತಾರ.
ಹೌದು ಹೌದು. ಹಾ ಹಾ
ಅವ್ರ ಬಾಗಲ ಬಿಟ್ಟು ಬರ್ ಹೊಡೆದು ಹುಟ್ಟುದೆಲ್ಲ ಹರಿದ ಕಳ್ಸಿ ಬರೋ ಮೇಲೆ ಅಡ್ಡಾಡ್ತಾನ ನಾವು.
ಅಡ್ಯಾಡ್ತಾನ
ಮನ್ನಿ ಇದೊಂದ ಹೋರಿ ತೋರ್ಸಾಕತ್ತೆ ನಾವು ಹೋರಿ ನೋಡು.
ನೋಡು. ನಮ್ ಗಂಡಸು ಸುದ್ದಿ ಹೇಳ್ತೀನಿ.
ಹಾ ಹಾ
ನಮ್ಮ ಪರಮಾತ್ಮ ಶೀರಿ ಹುಟ್ಟಾನ, ಹೌದಾ?
ಹಾ ಹುಟ್ಟ ಹುಟ್ಟಾನ
ದೋತ್ರ ಹುಟ್ಟಾನ, ನಾನಾ ತರ ಅವತಾರ ತಾಳ್ಯಾನ, ಬತ್ಲೆನು ತಿರ್ಗ್ಯಾನ.
ಹೌದು ಹೌದು,
ತಿರ್ಗ್ಯಾನ.
ಅವ್ ಬತ್ಲೆ ತಿರ್ಗ್ಯಾನ ಅಂತ ನೀನು ಬತ್ಲೆ ತಿರ್ಗಾಕ ಬಂದಿತ್ತನ?
ನೀವು ಒಂದ್ ಬರೀ ಒಂದ ಸೆಕೆಂಡ್ ಅಲ್ಲಿ ಕೊಂಡಿ ತುಂಬಾ ಹೆಂಡಿ ಹೋಗುತ್ತಾರ ನಿನಗ.
ಹಂಗ್ಯಾಂಗ್ರಿ ಬರಂಗಿಲ್ಲ ಹಂಗ.
ಒಂದ್ ಸೆಕೆಂಡ್ ಹಂಗ ಖಾಲಿ ಅಡ್ಡಾಡಿ ಬತ್ಲಿ ಕೊಂಡಿ ತುಂಬಾ ಹೆಂಡಿ ಹೋಗ್ತಾರೆ ಎಲ್ಲ ಸಣ್ಣ ದೊಡ್ಡವ್ರು ಕೂಡಿ.
ಹೌದು. ಹಾ ಹಾ ಹೌದು ಹೌದು.
ಈ ಸದ್ಯಕ್ಕೆ ನಡಿ ಲಡ್ಡು ಮುತ್ತೆ ಇನ್ನೂ ಒಲ್ಲಿ ಹುಟ್ಟಿಲ್ಲವ, ಇನ್ನೂ ಹಂಗೆ ಹಾಕಿಲ್ಲ.
ಹಾ ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ
ಹಂಗ ಬತ್ಲೆ ತಿರ್ತಾನ, ಇದೇ ಬಜಾರ್ದಾಗ ತಿರ್ಗಾಡಕತ್ತಾನ.
ಬಂದ್ರಿ ನಮ್ಮ ಶಿರ್ವಾರ ಸಾಹೇಬ್ರ ಹೇಳ್ಬೇಕಲ್ಲ, ಸಾರ್ವಾರ ಸಾಹೇಬ್ರ.
ಆಗಲೇ ಪಾರ್ಜಾತ್ ಒಳಗೆ ಕೇಳಿ ಪಾರ್ಜಾತ್ ಮಾಡಿದವ್ರ ಅವ್ರ.
ಹೌದ.
ಹಾ, ಹಾಲು ತಂಗಿದ್ ಕುಸುಬಿ ಗಿಡ ಆಗೋದಿಲ್ಲ ಅಂತ ಹೇಳಿಲ್ಲ ಅವ್ರ.
ಹಾ ಹಾ
ಹಾ ಹಾ ಕಿಸದ್ ನೋಡು ಮಸದ್ ನೋಡ ಅಂದ್ರ.
ನಿನಗ ಬಂದ್ರ ವಿಷಯ ಬಿಡುಗಡೆ ಮಾಡ್ರಿ, ಬರ್ಲಿಕ್ಕ ಸುಮ್ಮ ಮುಚ್ಕೊಂಡ್ ಹಾಡಿ ಬರ್ರಿ.
ಹಾ ಹಾ ನೋಡ್ ಸಭಾಕಾರ ಕೊಡ್ತಾಬೇಕಲ್ಲ ಮುಚ್ಕೊಂಡವ್ರು ಹಡ್ಸ್ಕೊಂಡ್ ಮಕ್ಕಳು ಅಂತ ಹೇಳಿ ಇಬ್ರು.
ಹಾ ಹಾ
ಹೌದೌದೌದು, ಹಂಗ
ಹೌದಲ್ಲ?
ಹೌದು.
ಆಗ್ಬಾರ್ದ.
ಹೌದಲ್ಲ?
ಹಾ ಹಾ
ಹೌದು,
ನೋಡ ಸಾರವಾಡ ಮಸ್ತಾರ, ಭಗವತ್ ಪುರಾಣದಾಗ ಕೊರವಂಜಿನ ದೂತಿ ಕೇಳ್ತಾಳ ಅಂತ ಹೇಳಿ ಇನ್ಯ.
ಹಾ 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 ಹಾ
ಆ ದೂತಿ ಕೇಳೋ ಶಬ್ದ ಹೇಳ್ತೀನಿ ಕೇಳ್ಕೊ.
ಹಾ ಹಾ
ನಿನ್ಗ ನನಗ ಎಲ್ಲಾರು ಇನ್ನೊಂದು ಟೇಜ್ ಭೇಟಿ ಆದಲ್ಲಿ ಇಲ್ಲ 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 ನಾ ಆಕಿ ಕ್ವಶನ್ ಹಾಕಿರ ನನಗೆ ಹೇಳ್ತಾಳ ಆಕಿ.
ಹಂಗೇನ್ ಬ್ಯಾಡ ಇದಕ್ಕ, ಈ ಅವ್ರಿಗೇನ್ ಬ್ಯಾಡ. ಹಾ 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 ಹಾ
ಆ ಕ್ವಶನ್ ಹಾಕೋರಲ್ಲಕಿನ ನಾ ಆಟೋದನ್ನ ತಿಳಿದೆ ನೀ.
ಹಾ ಹಾ ಹೌದು.
ಹೌದಲ್ಲ? ಕಿಸದ್ ನೋಡಂದ್ರ ಕ್ಯಾದ್ಗಿ ಹೊಡಿ, ಅದನ್ನ ಬಿಚ್ಚಿದ ಕೂಡಲೇ ವಾಸನೆ ಬರ್ತತಿ.
ಹಾ ಹಾ ಹೌದು.
ಹೌದಲ್ಲ?
ಹಾ ಹಾ
ಮಸದ್ ನೋಡಂದ್ರ ಗಂಧದ ಕಟ್ಟಿಗೆ, ಅದನ್ನ ಮಸದಾಗ ಅಲ್ಲಿ ಅಪ್ಪಗ ಲೇಪಣಿ ಹಾಕತಿ ಗಂಧ.
ಹೌದು.
ಗಂಧ ಇರ್ತೈತಿ.
ತೇಜಿದಾಗ ಗಂಧ ಹೊಡೆದಾಗ.
ತಿಕ್ ಮಸದ್ ನೋಡ್ತಂದನ್ನ, ಮಸದ್ ನೋಡ್ಲಂದನ್ನ ಹಂಗಂತ ತಿಕ್ಕಿದಾಗ ಗಂಧ ಹೊಂಟತಿ, ಅಪ್ಪಗ ಗಂಧ ಲೇಪಣಿ ಆಕತಿ.
ಹೌದು. ಹಾ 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 ಹೌದು.
ಹೌದು
ಹೌದಲ್ಲ?
ಹಾ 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 ಹೌದ.
ಆಟ ನೋಡ್ಲಿ ಅಂತಂದ್ರ ಈ ಸದ್ಯಕಾಲಿ ಅಡ್ಗೆ ಮಾಡ್ಯಾರ, ಜೀರಿಗೆ ಸಾಸ್ಮಿ ಎಣ್ಣೆಗ ಹಾಕಿ ಸುಟ್ಟಾಗ
ಹೌದು,
ಹಾ ಹಾ ಅದಕ್ಕೆ ಅಟ್ ನೋಡಿ ಅಂದಾರ.
ವಾಸನೆ ಬರ್ತತಿ. ಅಟ್ ನೋಡ ಅಂದಾರ.
ಹಾ ಹಾ ಹಾ
ಸುಟ್ ನೋಡ್ಲಿ ಅಂದಾಗ ಅವನ ಮುಂದೆ ಬೆಂಕಿ ಇಟ್ಟು ದುಪಾರ್ದಿ ಇಟ್ಟಾರ.
ಹೌದ.
ಆ ದುಪಾರ್ತಿಯಾಗ ಊದ್ ಹಾಕಿದ್ರ ಊದ್ ಸುಟ್ಟಾಗ ವಾಸನೆ ಬರ್ತತಿ.
ಹೌದು.
ಇವು 4 ದಿವಸ ನಮ್ಮ ಅಪ್ಪನ ಬಲ್ಲಿ ಅದಾವ ಅಂತ ಹೇಳಿನಿ.
ಅದಾವ.
ನೀ ಹೇಳಾಕತ್ತಿ ಕುಸುಬಿ ಗಿಡ ಹೇಳಾಕತ್ತಿ.
ಇವು ಹಂಗಾರಿ, ಇವು ಹಂಗ ಬಾಳ ಬರ್ತಾವ.
ಎದನಾರು ಹೋದ ಎಮ್ಮಿದ್ ಹೋದ ಆಕಳಿಗೆ ಹಚ್ಚುದು, ಆಕಳ ತಂದು ಎಮ್ಮಿಗೆ ಹಚ್ಚುದು ಇವು.
ಭಗವತ ಪುರಾಣದೊಳಗ ಪಾರಿಜಾತೊಳಗ ಮಾಡ್ಯಾರೋ, ಭಗವತ ಪುರಾಣದೊಳಗ ಐತಿ. ದೂತಿ ಕೊರವಂಜಿನ ಕೇಳ್ಯಾಳ ಅಂತ ಇಷ್ಟೆಲ್ಲ ಕುಲ್ಲ ಹೇಳಿನಿ.
ಹೌದ.
ಹೌದು
ಹೇಳಿದ್ರು ನೀ ಕುಸುಬಿ ಗಿಡಕ್ಕೆ ಹೋಗಿ ಹಚ್ಚಾಕತ್ತಿ.
ಹಾ ಹಾ
ಹೌದು,
ಯಾರು ನಿಮ್ಮನ್ನ ಹೋಗಾಕಿಲ್ಲ ಹೆಂಡಿಲೆ.
ಇವ್ರ ತಗೊಂತಡಿ ಮೊದಲು,
ನೋಡು
ಯಾವನ್ನ
ಆ ಹುಡುಗಿಕ್ಕಿಂತ ಮೊದಲು.
ಹಂಗಲ್ರಿ.
ಇವನ್ನ ಹೇಳಿಲ್ಲ, ಇವಾಗ ಹೇಳಿನ್ನ.
ನೋಡು, ಈ ವಿದ್ಯಾಸಿರಿ ಜೋಡಿ ಹಾಡಕ್ ಬರ್ಬೇಕಾದ್ರೆ ಇವ್ರು ಇಬ್ರು ಮಾಸ್ತರ್ಗಳು,
ಹಾ ಹಾ
ಹಾ ಹಾ
ಒಬ್ಬ ಪಾರ್ಜಾತ್ ಮಾಸ್ತರ್ ಅದಾನ,
ಹಾ
ಹಾ ಹಾ ಅದಲ್ಲ,
ಒಬ್ಬ ಬಸನಾಥ್ ಮಾಸ್ತರ್ ಅದಾನ.
ಅದಲ್ಲ
ನೋಡಿ, ಇಬ್ಬರಿಗೆ ಮಾಸ್ತರ್ಗಳಿಗೆ ಕ್ವಶನ್ ಇದು ಹೋಗೋರಾಗ ಬಿಡುಗಡೆ ಮಾಡಿ ಹೋಗ್ಬೇಕು ನೀವು.
ಹೇಳು ಹೇಳು.
ಏನ್ ಹೇಳ್ತಿ ಹೇಳ.
ಭಜನಿ ಅಂದ್ರೆ ಏನ, ಭಜನಾ ಅಂದ್ರೆ ಏನ?
ತೋ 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 ಆಹಾ ನಿಲ್ಕುಲ್ ತಮ್ಮ ಇವ್ರಿಗೆ.
ನೋಡು ಏನ್ ಹೇಳ್ತಾರೆ ಇದಕ್ಕೆ.
ಇವ್ ದೂರ,
ಭಜನೆ ಅಂದ್ರೇನು? ಭಜನ ಅಂದ್ರೆ ಆಹಾ ಹಂಗ ಇವ್ರು ನಿಲ್ಕುದಿಲ್ಲ.
ಇವ್ ಕಲ್ ದೂರ ಹೋಗ್ಯಾವಲ್ರಿ, ಅಲ್ಲೇ ಮುಂದೆ ಹಿಂಗಿತ್ ಬಿಡವ ನೋಡಲ್ಲ ಹೇಳ್ತಾರ.
ಹೌದೌದು.
ನೋಡ, ದೊಡ್ಡದೊಂದು ಕ್ವಶನ್ ಐತಿ, ಬಿಡಿಸ್ತಿದ್ನಿ, ಬಿಡಿಸಂಗಿಲ್ಲ ಅದನ್ನ.
ನೋಡು, ಪದ ಹಾಡಿರಿ 10 ಅವತಾರ ಪದ ಹಚ್ಚಿ ನಿನಕಿ ಒಂದ್ 2 ಪಾಯಿಂಟ್ ಮಾ ಜಾಸ್ತಿ ಹಚ್ಚಿ ಬಂದ್ರ ಪದ
ಹಾ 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 ಹಾ
ಹೌದು
ನಿನಗತಿನ ಆಕಾರದ ಮತ್ತೆ ಕ್ಯಾಲಿ ಅವ್ರಿಗೂ ನೀರಾಕಾರದಾಗ ಹಚ್ಚಿ ಬರ್ತಾನ.
ಹೌದು.
ಹೌದು ಹೌದ ಹೌದ.
ಹೌದಲ್ಲ? ಇನ್ನು ಮುಂದೆ ಒಂದೇನು ಹಾಡಾಕಿದಾವ ನೋಡೋಣ.
ನೋಡ್ಲ ಏನ್ ಹಾಡ್ತಾವ ನೋಡಲ್ಲ.
ನಿನ್ನ ನಾಡುವ ತಂದೀನಿ, ನಿನ್ನ ನಾಡುವ ತಂದೀನಿ,
ಬರುವಾಗ ಒಬ್ಬನೇ ಬಂದಿನಿ, ನಿನ್ನ ನಾಡುವ ತಂದೀನಿ, ನಿನ್ನ ನಾಡುವ ತಂದೀನಿ, ಬರುವಾಗ ಒಬ್ಬನೇ ಬಂದಿನಿ,
ನಿನ್ನ ನಾಡುವ ತಂದೀನಿ, ನಿನ್ನ ನಾಡುವ ತಂದೀನಿ,
ಬರುವಾಗ ಒಬ್ಬನೇ ಬಂದೇನಿ,
ಒಬ್ಬನೇ ಬಂದಿನಿ, ನಿನ್ನ ನಾಡುವ ತಂದೀನಿ, ನಿನ್ನ
ನಿನ್ನ ನಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ.
ಏ ನೀರು ನಿರಾಕಾರದಾರಾದಿನಿ, ನೀರಿನ ಒಳಗ ಪರ ಬ್ರಹ್ಮ ಇದ್ದೀನಿ, ನೀರಿನ ಒಳಗ ಪರ ಬ್ರಹ್ಮ ಇದ್ದೀನಿ.
ನೀರಿನ ಒಳಗ ಪರಬ್ರಹ್ಮ
ಏ ನೀರಿನ ಒಳಗ ನಿಜ ರೂಪ ತೋರಿನಿ, ನೀರಿನ ಒಳಗ ನಿಜ ರೂಪ ತೋರಿನಿ, ನಿನ್ನ ಬಿಟ್ಟ ನಾನು
ಪರಮಾರಿದ್ದೀನಿ, ಬರುವಾಗ ಒಬ್ಬನೇ ಬಂದಿನಿ, ನಿನ್ನ ನಾಡುವ ತಂದೀನಿ, ನಿನ್ನ ನಾಡುವ ತಂದೀನಿ,
ಬರುವಾಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ,
ಬಂದಿನಿ,
ನಿನ್ನ ನಾಡುವ ತಂದೀನಿ, ನಿನ್ನ ನಾಡುವ ತಂದೀನಿ, ಬರುವಾಗ ಒಬ್ಬನೇ ಬಂದಿನಿ.
ಬರುವಾಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ.
ನಿನ್ನ
ಒಂದರಿಂದ ಕೋಟಿ ಮುಂದ ವರಸಿನಿ, ಕೋಟಿ ಒಳಗ ಒಂದ ಮೇಟಿ ಎದ್ದಿನಿ, ಕೋಟಿ ಒಳಗ ಒಂದ ಮೇಟಿ ಎದ್ದಿನಿ.
ಕೋಟಿ ಒಳಗ
ಏ ಅನಂತ ಅನಾದಿಗೆ ನೋಡ ಏನಂತಾನ.
ಹಾ ಹಾ ಏನಂತಾನು?
ಹಾ
ಅದೇನಂತಗ ಭಿನ್ನನಾದಿನಿ
ಅನಾದಿ ಅನಂತಕ ಭಿನ್ನನಾದಿನಿ, ಚಿನ್ಮಯ ಚಿದಾನಂದನ ರೂಪ ತೋರಿನಿ.
ರೂಪ ತೋರಿನಿ.
ಹಾ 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 ತೋರಿನಿ ಅಂತ ಹೇಳ್ತಾರೆ, ಹೌದಲ್ಲ?
ಹೌದು. ಹಾ ಹಾ ಏನ್ ಕೇಳ್ತಾರ?
ಹಾ, ಶಿವಕುಮಾರ್ ಮಾಸ್ತರ್ ಶಾನ್ಯಾರದಾರ. ಏನ್ ಕೇಳ್ತಾರ, ಏನ್ ಕೇಳ್ತಾರ? ಏನ್ ಕೇಳಂಗಿಲ್ಲ ಅವ್ರು, ಏನ್ ಕೇಳಂಗಿಲ್ಲ.
ಹಾ ಪದಗಳು ಮುರಿದು ಹಾಡ್ರಿ, ವಿಷಯನು ಮುರಿದು ಮಾತಾಡ್ರಿ.
ಮುರಿದ ಹಾಡ್ರಲ್ಲ, ಹೌದ? ಹಾ ಹಾ ಹಾಡುದೊಂದು ಬೇರೆ, ಮಾತಾಡೋದೊಂದು ಬೇರೆ, ಕ್ವಶನ್ ಕೇಳೋದೊಂದು ಬೇರೆ ಬೇರೆ.
ಹಾ ಹೌದಲ್ಲ? ಹಂಗಾಗ್ಬಾರ್ದು ಕೆಲಸ. ಹಾ ಹಾ ಮಬ್ಬ ಯಾಕೋ.
ಮೌಲಾಲಿ ಶೇಖ ಸಾಕಿನ ಮಾಳ್ಕೋಟೆ ಅವರಾದ್ರು ಆಶೀರ್ವಾದ.
ಹಾ.